ಹಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಕನ್ನಡ ಲೈಫ್ ಸ್ಟೋರಿನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much. ಹೋಳಿ ಹಬ್ಬ ಸದಾ ನಿಮ್ಮಿಬ್ಬರ ನೆನಪಿನಲ್ಲಿ ಉಳಿಯುವ ಹಾಗೆ ಆಚರಿಸಿ. ವಿವಾಹದ ಬಳಿಕ ಮೊದಲ ಬಾರಿಗೆ ಹೋಳಿ ಹಬ್ಬ ಆಚರಿಸಿಕೊಳ್ಳುತ್ತಿದ್ದರೆ ಈ ವಿಧಾನ ಅನುಸರಿಸಿ. ಮದುವೆಯ ಬಳಿಕ ಎರಡು ಕಡೆಯ ಕುಟುಂಬಗಳು ಒಟ್ಟಾರೆ ಸೇರಿಕೊಂಡು ಹಬ್ಬ ಹರಿದಿನಗಳನ್ನು ಒಟ್ಟಿಗೆ ಆಚರಿಸಿಕೊಳ್ಳುವ ಸಂಪ್ರದಾಯ ನಮ್ಮ ಹಿಂದಿನ ಕಾಲದಿಂದಲೂ ಬೆಳೆದು ಬಂದ ಸಂಪ್ರದಾಯ. ಇಂದಿಗೂ ಕೂಡ ಇದೇ ಪದ್ಧತಿಯನ್ನು ಹಲವಾರು ಕುಟುಂಬಗಳು ಮುಂದುವರೆಸಿಕೊಂಡು ಹೋಗುತ್ತಿದ್ದಾರೆ. ಇದರಿಂದ ಹಬ್ಬದ ಸಂಭ್ರಮವು ಹೆಚ್ಚುವಲ್ಲದೆ ಎರಡು ಕುಟುಂಬಗಳ ನಡುವಿನ ಸಂಬಂಧ, ಪ್ರೀತಿ, ವಿಶ್ವಾಸ ಹಾಗೂ ಬಾಂಧವ್ಯ ಮುಂದುವರೆಯುವುದು. ಅದರಲ್ಲೂ ಹೊಸದಾಗಿ ಮದುವೆಯಾದ ಮದುಮಕ್ಕಳಿಗೆ ಮೊದಲ ಬಾರಿಗೆ ಎರಡು ಕುಟುಂಬಗಳು ಒಟ್ಟಿಗೆ ಸೇರಿ ಆಚರಿಸುವ ಹಬ್ಬ ಆಗಿರುವುದರಿಂದ ಅವರ ಅವರಲ್ಲಿಯೂ ಕೂಡ ಹೊಸ ಉತ್ಸಾಹ, ಸಂತೋಷ ಮನೆ ಮಾಡುವುದು. ಅದರಲ್ಲೂ ವಿವಾಹದ ಮೊದಲ ವರ್ಷದಲ್ಲಿ ಬರುವಂತಹ ಹಬ್ಬವನ್ನು ಆಚರಿಸಿಕೊಂಡ ಸಿಹಿ ನೆನಪು ಎಂದೆಂದಿಗೂ ಸ್ಥಿರಸ್ಥಾಯಿಯಾಗಿ ಇರುವುದು. ಅದರಲ್ಲೂ ಮದುವೆಯ ಬಳಿಕ ಮೊದಲ ಬಾರಿಗೆ ಹೋಳಿ ಆಚರಿಸಿಕೊಳ್ಳುತ್ತಿದ್ದರೆ ಅದರ ಖುಷಿ ಹೇಳುತ್ತಿರಬಹುದು. ಈ ಸಮಯದಲ್ಲಿ ಎರಡು ಕುಟುಂಬದ ಸದಸ್ಯರು ಜೊತೆಗೂಡಿ ಬಣ್ಣದ ನೀರಿನೊಂದಿಗೆ ಆಟ, ಬಣ್ಣಗಳ ಎರಚಾಟ, ಮನೆಯಲ್ಲಿ ರೆಡಿ ಮಾಡುವ ಬಗೆ ಬಗೆಯ ಸಿಹಿ ತಿಂಡಿ ತಿನಿಸುಗಳು, ಹೀಗೆ ಪ್ರತಿಯೊಂದು ಹೋಳಿ ಹಬ್ಬದ ಸಂಭ್ರಮವನ್ನು ಹೆಚ್ಚಿಸುವುದು. ಹೊಸ ಬಟ್ಟೆ, ಅದು ಯಾವುದೇ ಹಬ್ಬ ಇರಲಿ, ಅಲ್ಲಿ ಸಿಹಿ ತಿಂಡಿ ಹಾಗೂ ಹೊಸ ಬಟ್ಟೆಗೆ ವಿಶೇಷ ಸ್ಥಾನಮಾನ ಇರುತ್ತದೆ. ಇದಕ್ಕೆ ಹೋಳಿ ಹಬ್ಬದ ಕೂಡ ಹೊರತಲ್ಲ. ಯಾವಾಗಲೂ ಧರಿಸುವಂತಹ ಬಟ್ಟೆಯ ಬದಲಿಗೆ ನಿಮಗೆ ಹೊಸ ಲುಕ್ ನೀಡುವ ಬಟ್ಟೆಗಳನ್ನು ಧರಿಸಿ ನೋಡಿ. ಇಬ್ಬರು ಸೇರಿಕೊಂಡು ಡ್ಯಾನ್ಸ್ ಮಾಡಬಹುದು. ಅಯ್ಯೋ, ಡ್ಯಾನ್ಸ್ ಮಾಡುವುದಾ, ಮನೆಯ ಸದಸ್ಯರು ಏನು ಅಂದುಕೊಳ್ಳುತ್ತಾರೆ, ಇದೆಲ್ಲ ಆಲೋಚನೆಗಳನ್ನು ಬಿಟ್ಟುಬಿಡಿ. ಹೋಳಿ ಹಬ್ಬದ ವೇಳೆ ನೃತ್ಯ, ಸಂಗೀತ ಇದ್ದೇ ಇರುವುದು. ನಿಮ್ಮ ಸಂಗಾತಿ ಜೊತೆಗೆ ಸೇರಿಕೊಂಡು ನೃತ್ಯ ಮಾಡಬಹುದು. ನಿಮಗೆ ಇಷ್ಟ ಬಂದ ಹಾಡಿಗೆ ಇಬ್ಬರು ಸೇರಿಕೊಂಡು ಹೆಜ್ಜೆ ಹಾಕುವುದರಲ್ಲಿ ತಪ್ಪಿಲ್ಲ. ಇದರಿಂದ ಹಬ್ಬವನ್ನು ಆಚರಿಸಿಕೊಂಡ ಸಿಹಿ ನೆನಪುಗಳನ್ನು ಇದ್ದು ಸ್ಥಿರಸ್ಥಾಯಿಯಾಗಿ ಇರುವುದರ ಜೊತೆಗೆ ಹಬ್ಬದ ಸಂಭ್ರಮ ಕೂಡ ಹೆಚ್ಚಾಗುವುದು. ಸ್ಪೆಷಲ್ ಅಡುಗೆ ರೆಡಿ ಮಾಡಿ.
ರಾತ್ರಿ ಊಟಕ್ಕೆ ನಿಮ್ಮ ಸಂಗಾತಿಗೆ ಇಷ್ಟವಾಗುವ ಏನಾದರೂ ಸ್ಪೆಷಲ್ ಅಡಿಗೆ ಮಾಡಿ ಹಾಗೂ ನೀವಿಬ್ಬರು ಕೂಡ ಜೊತೆಯಾಗಿ ಊಟ ಮಾಡಿ. ನಿಮ್ಮಿಬ್ಬರ ಜೊತೆಗೆ ಕುಳಿತುಕೊಂಡು ಆರೋಗ್ಯಕಾರಿ ಊಟ ಮಾಡುವ ವೇಳೆ ಮಧುರ ಸಂಗೀತವು ಹಿನ್ನೆಲೆಯಲ್ಲೇ ಇರಲಿ. ಇದರಿಂದ ಖಂಡಿತವಾಗಿಯೂ ಸಂಗಾತಿಗೆ ತುಂಬ ಸಂತೋಷವಾಗುವುದು. ಸರಿಯಾದ ಯೋಚನೆ ಹಾಕಿಕೊಳ್ಳಿ. ಯಾವುದೇ ಕೆಲಸಗಳನ್ನು ಕೂಡ ಯಶಸ್ವಿಯಾಗಬೇಕಾಗಿದ್ದರೆ ಆಗ ಖಂಡಿತವಾಗಿಯೂ ಎಲ್ಲವೂ ಯೋಜನೆಯ ಪ್ರಕಾರ ನಡೆಯಬೇಕು. ಈಗ ಹೀಗಾಗಿ ನೀವು ಕೂಡ ಕೆಲವೊಂದು ಯೋಜನೆ ಹಾಕಿಕೊಳ್ಳಿ. ಹಬ್ಬ ಆಚರಿಸುವ ಮುನ್ನ ಕೆಲವೊಂದು ಯೋಜನೆ ಹಾಕಿಕೊಳ್ಳಿ. ಉದಾಹರಣೆಗೆ ಜೊತೆಯಾಗಿ ಪ್ರವಾಸಕ್ಕೆ ಹೋಗುವುದು ಅಥವಾ ಫ್ಯಾಮಿಲಿ ರೆಸ್ಟೋರೆಂಟಿಗೆ ಊಟಕ್ಕೆ ಹೋಗುವುದು ಇತ್ಯಾದಿಗಳಲ್ಲಿ ನಿಮಗೆ ಹೊಂದಾಣಿಕೆ ಆಗುವುದನ್ನು ಆಯ್ಕೆ ಮಾಡಿಕೊಂಡು ಮತ್ತು ಇದನ್ನು ಸರಿಯಾಗಿ ಪಾಲಿಸಿಕೊಂಡು ಹೋಗಿ. ನೀವು ಪರಸ್ಪರ ವಿಶೇಷ ದಿನಗಳನ್ನು ಗುರುತಿಸಿಕೊಂಡು ಆ ದಿನದಂದು ಉಡುಗೊರೆ ನೀಡಿದರೂ ಒಳ್ಳೆಯದು. ಹಬ್ಬ ಸದಾ ನೆನಪಿನಲ್ಲಿ ಅಂಗಳದಲ್ಲಿ ಇರಬೇಕು. ಮೊದಲ ಬಾರಿಗೆ ನಿಮ್ಮಿಬ್ಬರು ಜೊತೆಯಾಗಿ ಆಚರಿಸುವ ಈ ಹೋಳಿ ಹಬ್ಬವನ್ನು ಜೀವಮಾನವಿಡೀ ನೆನಪಿಟ್ಟುಕೊಳ್ಳುವಂತಹ ದಿನವನ್ನಾಗಿಸಿ. ಸಾಧ್ಯವಾದರೆ ವೃದ್ಧಾಶ್ರಮದಲ್ಲಿ ಅಥವಾ ಅನಾಥ ಮಕ್ಕಳೊಂದಿಗೆ ಸ್ವಲ್ಪ ಸಮಯ ಕಳೆಯಿರಿ. ಸಾಧ್ಯವಾದರೆ ಅವರ ಜೊತೆ ಹೋಳಿ ಹಬ್ಬ ಆಚರಿಸಿ. ಮಕ್ಕಳಿಗೆ ಸಿಹಿ ತಿಂಡಿಗಳನ್ನು ತಿನ್ನಿಸಿ. ಸಣ್ಣದಾದರೂ ಪರವಾಗಿಲ್ಲ, ಆಟಿಕೆಗಳನ್ನು ಉಡುಗೊರೆಯಾಗಿ ನೀಡಿ. ಅವರ ಮುಖದಲ್ಲಿ ಸಂತೋಷವನ್ನು ಕಾಣಿ. ಇವೆಲ್ಲ ಸಣ್ಣ ಪುಟ್ಟ ಸವಿನೆನಪುಗಳನ್ನು ಜೀವಮಾನವಿಡೀ ನೆನಪಿನಲ್ಲಿ ಇರುತ್ತದೆ. ಫ್ರೆಂಡ್ಸ್, ಈ ಸ್ಟೋರಿ ಹೇಗಿದೆ ಅಂತ ನೀವು ಕಮೆಂಟ್ ಮಾಡಿ ಹೇಳಿ. ಬಟ್ ಪೂರ್ತಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much universe.